ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡೋಕೆ ಬಂದಿದ್ದು ನೋಡಿ, ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ. ಈ ವಿಡಿಯೋದಲ್ಲಿ ನಿಮಗೆ ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಒಂದು ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ತಿಳಿಸ್ಕೊಡೋಕೆ ಬಂದಿದ್ದು ನೋಡಿ. ಆ ಅಪ್ಲಿಕೇಶನಲ್ಲಿ ನೀವು 100 ರೂಪಾಯಿ ಫ್ರೀಯಾಗಿ ಸಿಗುತ್ತೆ ನೋಡಿ ಎಲ್ಲರಿಗೂ, ಪ್ರತಿಯೊಬ್ಬರಿಗೂ. ಸ್ಟಾರ್ಟಿಂಗ್ನಲ್ಲಿ ಬಂದ್ಬಿಟ್ಟು ನೀವು ಬರೀ ರಿಜಿಸ್ಟರ್ ಆದರೆ ಸಾಕು, ನಿಮಗೆ 100 ರೂಪಾಯಿ ಫ್ರೀಯಾಗಿ ಸಿಗುತ್ತೆ. ಅದನ್ನು ವಿತ್ಡ್ರಾವಲ್ ಮಾಡ್ಕೊಳೋದು ಹೇಗೆ, ಅದು ಅಮೌಂಟ್ ನೀವು ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಖಾತೆ ವಿತ್ಡ್ರಾವಲ್ ಮಾಡ್ಕೋಬೋದು ನೋಡಿ. ಆ ಅಪ್ಲಿಕೇಶನ್ ಯಾವುದು ಏನೆಂಬುದನ್ನು ಕಂಪ್ಲೀಟ್ ಮಾಹಿತಿ ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಯಾರೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಆ್ಯಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಅಪ್ಲಿಕೇಶನ್ ಲಿಂಕ್ ಸತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಅಪ್ಲಿಕೇಶನಲ್ಲಿ ನೋಡಿ, ಫಸ್ಟಿಗೆ ನನ್ನ ಲಿಂಕಿಂತ ರಿಜಿಸ್ಟರ್ ಆದರೆ ನಿಮಗೆ ರೆಫರಲ್ ಕೋಡ್ ಮೂಲಕ 100 ರೂಪಾಯಿ ಉಚಿತವಾಗಿ ಸಿಗುತ್ತೆ ನೋಡಿ. ಪ್ರತಿಯೊಬ್ಬರಿಗೂ 100 ರೂಪಾಯಿ ಸಿಗುತ್ತೆ. ಅದನ್ನು ನೀವು ವಿತ್ಡ್ರಾವಲ್ ಮಾಡ್ಕೋಬೋದು. ಅದು ವಿತ್ಡ್ರಾವಲ್ ಮಾಡ್ಕೊಳೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, 100 ರೂಪಾಯಿ ಅಂತ ಇರುತ್ತೆ. ನೆಕ್ಸ್ಟ್ 100 ರೂಪಾಯಿ ಮೇಲೆ ವಿತ್ಡ್ರಾವಲ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೋಡಿ, ಇಲ್ಲಿ ನಿಮ್ಮದು ಬ್ಯಾಂಕ್ ಡೀಟೇಲ್ಸ್ ಕೊಟ್ಬಿಟ್ಟು ಅದನ್ನು ವಿತ್ಡ್ರಾವಲ್ ತೊಗೋಬೋದು ನೋಡಿ. 100 ರೂಪಾಯಿಗೆ 9 ರೂಪಾಯಿ ಚಾರ್ಜಸ್ ಕಟ್ಟಾಗಿ ಬರುತ್ತೆ, ನಿಮಗೆ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಇದು ನೋಡಿ, ಇದು ಅಮೌಂಟು ನಿಮ್ಗೆ ಡೈರೆಕ್ಟಾಗಿ ವಿತ್ಡ್ರಾವಲ್ ತೊಗೋಬೋದು 100 ರೂಪಾಯಿ ಎಲ್ಲರೂ ಫ್ರೀಯಾಗಿ. ನೀವು 100 ರೂಪಾಯಿ ವಿತ್ಡ್ರಾ ಮಾಡ್ಕೋಬೇಕಂದ್ರೆ ಈ ಅಪ್ಲಿಕೇಶನಲ್ಲಿ ಯಾವ್ದಾರ ಒಂದು ಟಾಸ್ಕ್ ಇರುತ್ತೆ ನೋಡಿ. ಈ ಟಾಸ್ಕ್ ಇದರಲ್ಲಿ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡ್ಕೊಂಡು ನೀವು ಈ ಅಪ್ಲಿಕೇಶನಲ್ಲಿ ವಿತ್ಡ್ರಾವಲ್ ತೊಗೋಬೋದು ನೋಡಿ. ಮತ್ತು ಇನ್ವೈಟ್ ನೋಡಿ, ಈ ಅಪ್ಲಿಕೇಶನಲ್ಲಿ ಪರ್ ರೆಫರಲ್ಲಿಗೆ ಮತ್ತು 100 ರೂಪಾಯಿ ಅಂತ ಕೊಡ್ತಾ ಬರ್ತಾರೆ ನೋಡಿ. ನೀವು ಯಾರನ್ನ ರೆಫರಲ್ ಮಾಡಿದ್ರೆ ನಿಮಗೆ 100 ರೂಪಾಯಿ ಅಂತ ಸಿಗ್ತಾ ಬರುತ್ತೆ. ನೀವು ಫಸ್ಟಿಗೆ ಲಾಗಿನ್ ಆದರೆ ಸಾಕು, ನಿಮಗೆ ಬಂದ್ಬಿಟ್ಟು 100 ರೂಪಾಯಿ 100 ರೂಪಾಯಿ ಸಿಗುತ್ತೆ. ಎಲ್ಲರೂ ಅದನ್ನು ವಿತ್ಡ್ರಾವಲ್ ಮಾಡ್ಕೋಬೋದು. ನೀವು ಎಲ್ಲರಿಗೂ ಉಚಿತವಾಗಿ ಈ ಅಪ್ಲಿಕೇಶನಲ್ಲಿ 100 ರೂಪಾಯಿ ಸಿಗುತ್ತೆ, ಯಾರು ಮಿಸ್ ಮಾಡ್ಕೋಬೇಡಿ. ಈ ಅಪ್ಲಿಕೇಶನಲ್ಲಿ ನೀವು 100 ರೂಪಾಯಿ ವಿತ್ಡ್ರಾವಲ್ ಮಾಡ್ಕೊಳ್ಳಿ. ಬೇಕಾದ್ರೆ ಆಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಿದ್ರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಆ 100 ರೂಪಾಯಿ ವಿತ್ಡ್ರಾವಲ್ ಮಾಡ್ಕೊಂಡು ಬಿಡಿ. ನೆಕ್ಸ್ಟ್ ನೋಡಿ, ಇದರಲ್ಲಿ ನೋಡಿ, ನೀವು ಇಲ್ಲಿ VIP 3ಗೆ ಅಪ್ಗ್ರೇಡ್, ಲೆವೆಲ್ ಅಪ್ 3ಗೆ ಅಪ್ಗ್ರೇಡ್ ಆದರೆ ಅಂದರೆ ನೀವು ಟಾಸ್ಕ್ ಕಂಪ್ಲೀಟ್ ಮಾಡ್ತಾ ಮಾಡ್ತಾ ನೀವು ಲೆವೆಲ್ ಇದ್ದಿದ್ದು ಲೆವೆಲ್ 3 ಅಂದರೆ ವಿತೌಟ್ ಇನ್ವೆಸ್ಟ್, ಯಾವುದೇ ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ನೀವು ಇದಕ್ಕೆ ಅಮೌಂಟು ಹಾಕುವ ಅವಶ್ಯಕತೆ ಇಲ್ಲ. ಫ್ರೀಯಾಗಿ ಎಲ್ಲ ಈ ಅಪ್ಲಿಕೇಶನಲ್ಲಿ ನೀವು ಟಾಸ್ಕಿಗೆ ಕಂಪ್ಲೀಟ್ ಮಾಡ್ತೀರಾ, ಆಮೇಲೆ ನೀವು VIP upgrade ಆಗ್ತೀರಾ. ನೀವು ಲೆವೆಲ್ ಅಪ್ 3 ಹೋದ ನಂತರ ನಿಮಗೆ 200 ರೂಪಾಯಿ ರಿವಾರ್ಡ್ ಸಿಗುತ್ತೆ. ಅಂದರೆ ಮತ್ತು ಅವಾಗೂ 200 ರೂಪಾಯಿ ಸಿಗುತ್ತೆ, ಅದನ್ನು ವಿತ್ಡ್ರಾವಲ್ ಮಾಡ್ಕೋಬೋದು. ನೀವು ಯಾವ್ಯಾವೆಲ್ಲ ಗೇಮ್ ಟಾಸ್ಕ್ ಕಂಪ್ಲೀಟ್ ಮಾಡಿರ್ತೀರ ಅದು ಇಲ್ಲಿರುತ್ತೆ ನೋಡಿ. ನೆಕ್ಸ್ಟ್ ಬಂದ್ಬಿಟ್ಟು ಬ್ಯಾನ್ಸ್ ಬೆನಿಫಿಟ್ಸ್ ಅಂತ ಇದೆ ನೋಡಿ. ಇದರಲ್ಲಿ ಬಂದ್ಬಿಟ್ಟು ನೋಡಿ, ಇದರಲ್ಲಿ ರೆಡೀಮ್ ಕೋಡ್ ಹಾಕೊಂಡ್ಬಿಟ್ಟು ಪ್ಯಾನ್ಸ್ ಬೆನಿಫಿಟ್ಸ್ ಇರ್ತಾರೆ ನೋಡಿ, ಅದನ್ನು ಕ್ಲೈಮ್ ಮಾಡ್ಕೋಬೋದು. ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಇದೆ ನೋಡಿ ಆಪ್ಷನ್ ಬಂದ್ಬಿಟ್ಟು ಇವೆಂಟ್ಸ್ ನೋಟಿಸ್ ಅಂತ ಇದೆ ನೋಡಿ. ಇದರಲ್ಲಿ ಸ್ಪಿನ್ ಮಾಡಿದ್ರೆ ನಿಮ್ಗೆ 100 ರೂಪಾಯಿಂದ 1000 ರೂಪಾಯಿ ಸಿಗುತ್ತೆ. ಇನ್ವೈಟ್ ರ್ಯಾಂಕ್ಸ್ ಇವೆಂಟ್ಸ್ ಅಂತ ಇದೆ ನೋಡಿ, ಅದು ಸತ ನಿಮಗೆ ಇದೆ ನೋಡಿ. ಇದರಲ್ಲಿ ಸ್ಪಿನ್ ಮಾಡಿ ಸತ ಅರ್ನಿಂಗ್ಸ್ ಮಾಡ್ಕೋಬೋದು. ಸ್ಪಿನ್ ಮಾಡಿದ್ರೆ ನಿಮ್ಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಷ್ಟು ಆ ಅರ್ನಿಂಗ್ಸ್ ಆಗುತ್ತೆ ನೋಡಿ. ನೆಕ್ಸ್ಟ್ ಎಲ್ಲ ಈ ಅಪ್ಲಿಕೇಶನಲ್ಲಿ ಪ್ರತಿಯೊಬ್ಬರಿಗೂ ಫ್ರೀಯಾಗಿ 100 ರೂಪಾಯಿ ಸಿಗುತ್ತೆ ನೋಡಿ. ಆ ಅಮೌಂಟನ್ನು ಎಲ್ಲರೂ ವಿತ್ಡ್ರಾವಲ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅಪ್ಲಿಕೇಶನ್ ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಬೆಸ್ಟ್ ಇದೆ ನೋಡಿ. ಅಪ್ಲಿಕೇಶನಲ್ಲಿ ನೀವು ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ನೋಡಿ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.